ಅಂತರ್ ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ಕಬಡ್ಡಿ ಪಂದ್ಯಾವಳಿ ನಡೀತಾ ಇದೆ. ಈ ನಿಟ್ಟಿನಲ್ಲಿ ಸಾಕಷ್ಟು ಸಿದ್ಧತೆಗಳು ನಡೀತಾ ಇದೆ. ಇವತ್ತು ಶಾಸಕರಾದಂಥ ಅಶೋಕ್ ಪಟ್ಟಣ ಅವರು ಕೂಡ ಕಾಲೇಜಿಗೆ ಭೇಟಿ ನೀಡಿರುವಂಥದ್ದು. ಇವತ್ತು ಅವ್ರ ನಮ್ಮ ಜೊತೆಗಿದ್ದಾರೆ. ಏನೆಲ್ಲ ಕಾರ್ಯಕ್ರಮಗಳಿದೆ ಅವ್ರ ಕಡೆ ಕೇಳೋಣ. ಸರ್, ಏನೆಲ್ಲ ಕಾರ್ಯಕ್ರಮ ಇದೆ ಸರ್?
ಭಾಳ ಭರ್ಜರಿಯಾಗಿ ಭಾಳ ಚಲೋ ಹೊತ್ನಾಗೆ ನಡೆಸ್ಬೇಕು, ರಾಮದುರ್ಗ ತಾಲೂಕು ಒಳ್ಳೆ ಹೆಸರು ಬರಬೇಕು ಅಂಥೇಳಿ ಎಲ್ಲ ಒಗ್ಗಟ್ಟಾಗಿ ಪತ್ರಿಕಾ ವರದಿಗಳು ಅಂದು ಇಟ್ಕೊಂಡು ಎಲ್ಲ ಯುವಕರು, ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಇದನ್ನು ಭಾಳ ಸಕ್ಸಸ್ಫುಲ್ ಮಾಡ್ಕೊಂತ ಎಲ್ಲ ಹಗಲು ರಾತ್ರಿ ದುಡಿತಾ ಇದ್ದಾರೆ. ಸುಮಾರು 131 ವಿಶ್ವವಿದ್ಯಾಲಯಗಳು ಭಾಗವಹಿಸ್ತಾ ಇದ್ದಾರೆ. ಸುಮಾರು 8,000 ಜನ ಕ್ರೀಡಾಪಟುಗಳು ಭಾಗವಹಿಸ್ತಾ ಇದ್ದಾರೆ. ಅದರಿಂದ ಭಾಳ ಚೆನ್ನಾಗಿ ಮಾಡಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೀವಿ.
ಸರ್, ಯಾವ್ಯಾವ ರಾಜ್ಯದಿಂದ ಕ್ರೀಡಾಪಟುಗಳು ಆಗಮಿಸ್ತಾ ಇದ್ದಾರೆ ಅಂತ?
ಕರ್ನಾಟಕ, ಆಂಧ್ರ ಪ್ರದೇಶ, ಕೇರಳ, ತಮಿಳುನಾಡು, ತೆಲಂಗಾಣ ಹಾಗೂ ಪಾಂಡಿಚೇರಿ. ಅದನ್ನು 131 ವಿಶ್ವವಿದ್ಯಾಲಯಗಳು ಬರ್ತದೆ ಅಷ್ಟು ಸ್ಟೇಟಿಂದ.
ಸರ್, ಜೊತೆಗೆ ಇವತ್ತು ಜಾತಿ ಗಣತಿ ನಿನ್ನೆಯಿಂದ ಪ್ರಾರಂಭ ಆಗಿದೆ. ಸಾಕಷ್ಟು ಪರ ವಿರೋಧಗಳ ಚರ್ಚೆ ನಡೀತು. ನಿನ್ನೆಯಿಂದ ರಾಜ್ಯದಲ್ಲಿ ಆರಂಭವಾಗಿರುವಂಥದ್ದು, ಏನು ಹೇಳ್ತೀರಿ ಸರ್?
ಏನು ಮಾಮೂಲು ಕಾನ್ಸ್ಟಿಟ್ಯೂಷನ್ ಪ್ರಕಾರ ನಾವು ಗಣತಿ ಮಾಡ್ಬೇಕು ಅಂಥೇಳಿ ನಾವು ಕ್ಯಾಬಿನೆಟ್ ಡಿಸಿಷನ್ ತೊಗೊಂಡು ಮಾಡ್ತಾಯಿದ್ದೀವಿ ಅಷ್ಟೇ.
ಸರ್, ಜೊತೆಗೆ ಅಕ್ಟೋಬರ್ 19 ಇನ್ನೇನು ಸನಿಹ ಆಗ್ತಾ ಇರುವಂಥದ್ದು. DCC bank ತಾವು ಕೂಡ ಗಂಭೀರ, ಮೊದಲ ಹಿಂದೆನೇ ಹೇಳಿದ್ರಿ, ನಾನು ಗಂಭೀರವಾಗಿ ತೆಗೆದುಕೊಂಡಿದ್ದೀನಿ, ಖಂಡಿತವಾಗಲೂ ಗೆಲ್ತೀನಿ ಅಂತೇಳಿ. ಈಗ ಸಾಕಷ್ಟು ದಿನಗಳಿಂದ ತಯಾರಿ ನಡೆಸ್ತಾ ಇದ್ದೀರಿ, ಯಾವ ರೀತಿಯಾಗಿ ಒಲವಿದೆ ಅಂತ ಸರ್?
ಈಗ ನಮ್ಮ ಕಡೆ ಭಾಳ ಮೆಜಾರಿಟಿ ಇದೆ. ನಾನು 100ಕ್ಕೆ 100% ಗೆಲ್ಲುವಂಥ ಆಸೆ ಇಟ್ಕೊಂಡಿದ್ದೀನಿ. ಚುನಾವಣೆಯೊಳಗೆ ಗೊತ್ತಲ್ಲ ನಿಮಗೆ, ಗೆಲುವು ಆಗ್ಬೋದು, ಸೋಲು ಆಗ್ಬೋದು, ಹೇಳೋಕ್ಕಾಗಲ್ಲ. ಆದರೆ ನಾವು ಮತ್ತು ಆಸೆ ಇಟ್ಕೊಂಡಿದ್ದೀವಿ, ನಾವು 100ಕ್ಕೆ 100% ಗೆಲ್ತೀವಿ ಅಂತ ಆಶಾಭಾವನೆ ನಮಗಿದೆ.
ಸರ್, ಕೆಲವೊಂದಿಷ್ಟು ಕುಟುಂಬಗಳು ಈ ಚುನಾವಣೆಯನ್ನು ಪ್ರತಿಷ್ಠೆಯಾಗಿ ತಗೊಂಡಿರುವಂಥದ್ದು, ಹುಕ್ಕೇರಿ ಆಗಿರ್ಬೋದು, ಹೀಗೆ ಸಾಕಷ್ಟು ಇವು ನಡೀತಾ ಇರುವಂಥದ್ದು ಸರ್. ಈತನ ಮಧ್ಯೆ ತಾವು ಕೂಡ ಏನು ಸಿಂಗಲ್ ಆಗಿ ಹೋರಾಟ ಮಾಡ್ತಿರುವಂಥದ್ದು, ಯಾವುದೇ ಬಣದಿಂದ ಅಲ್ಲ.
ನಾವು ಪ್ರತಿಷ್ಠೆಗೆ ಇಷ್ಟೇ ಇಲ್ಲ, ಯಾವ ಬಣನೂ ಇಲ್ಲ, ಏನಿಲ್ಲ. ನಮ್ಮ ರಾಮದುರ್ಗ ತಾಲೂಕಿಗೆ ಒಳ್ಳೇದಾಗಬೇಕು ಅಂತ ನಾನು ಸ್ಪರ್ಧೆ ಮಾಡ್ತೇನೆ ಅಷ್ಟೇ ಹೊರತಾಗಿ ನಾವು ಯಾವ ಬಣನೂ ಏನೋ ಗೊತ್ತಿಲ್ಲ ನನಗೆ, ಯಾವ ಬಣದಕ್ಕೆ ನಾವು ಅವ್ರ ಜೊತೆ ಸೇರೂ ಇಲ್ಲ. ರಾಮದುರ್ಗದವ್ರು ನಾವು ಸಪ್ರೇಟಾಗಿ ರಾಮದುರ್ಗ ತಾಲೂಕು ಮಾತ್ರ ಎಷ್ಟು ಅಭಿವೃದ್ಧಿ ಮಾಡಬೇಕು ಅದಕ್ಕೆ ಮಾತ್ರ ನಾನು ನಿಂತ್ಕೊಂಡು ಸ್ಪರ್ಧಿಯಾಗಿದ್ದೀನಿ ಅಷ್ಟೇ.
ಓಕೆ, ಯಾವ ರೀತಿ ಒಲವಿದೆ ಅಂತ ಸರ್?
ಚೆನ್ನಾಗಿದೆ, ಒಲವಿದೆ. ಎಲ್ಲರೂ ರೈತರ ಪರವಾಗಿ ಎಲ್ಲ ಕೆಲಸ ಮಾಡ್ತಾರೆ, ಶಾಸಕರದ್ದು ಒಂದು ಒಲವಿದೆ. ನೋಡೋಣ ಮುಂದೆ ಏನಾಗ್ತದೆ ನೋಡೋಣ ಮುಂದೆ.
ಇದು ಶಾಸಕರಾದಂಥ ಅಶೋಕ್ ಪಟ್ಟಣ ಅವರ ಮಾತು. ನನಗೆ DCC ಬ್ಯಾಂಕ್ನಲ್ಲಿ ಖಂಡಿತವಾಗಲೂ ಗೆಲುವಾಗುತ್ತೆ, ರೈತರು ಕೂಡ ನನ್ನ ಪರ ಇದ್ದಾರೆ, ಒಲವನ್ನು ತೋರಿಸ್ತಾ ಇದ್ದಾರೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಅನಿಲ್ ಜೊತೆ Pavan Deshpande, JBM news, Ramdurg.